ಚಿಪ್ಪಿಂಗ್ ಹಾಕಕ್ಕೆ ತಗೊಂಡಿದ್ದೀನಿ. ಉಪ್ಪಿಟ್ಟಿದ್ದಾವೆ, ಉಪ್ಪು ಇದು.
Hi, welcome back to my channel Sridevi Gowda YouTube channel. ನಾನು ಇವತ್ತು ಇವತ್ತು ಶಿರಾಕ್ಕೆ ಹೊರಟಿದ್ದೀನಿ. ಯಾವ ಏನಕ್ಕೆ ಹೊರಟಿದ್ದೀನಿ ಅಂತಂದರೆ, ಮನೇಲಿ ಏನು ಒಂದು ಗ್ರೋಸರೀಸು ಕೂಡ ಇರಲಿಲ್ಲ. ಉಪ್ಪು ಒಂದು ಬಿಟ್ಟರೆ ಮನೇಲಿ ಎಲ್ಲ ಐಟಮ್ಸು ಖಾಲಿಯಾಗೋಗಿತ್ತು. ಹಂಗಾಗಿ ನಾನು ಎರಡು ದಿನದಿಂದನೂ ಹೊರಟು ಹೊರಟು ನಿಂತೆ, ನನಗೆ ಯಾಕೋ ಹೋಗೋಕ್ಕಾಗಲಿಲ್ಲ. ಮಳೆ ಬೇರೆ ಬಂದುಬಿಟ್ಟಿತ್ತು ರಾತ್ರಿ. ಆದರೂ ಪರವಾಗಿಲ್ಲ, ಮನೇಲಿ ಒಂದು ಐಟಮ್ ಇಲ್ಲ ಅಂತೇಳಿ ಹೊರಟೆ. ನನ್ನ ಮಗಳನ್ನೂ ಕೂಡ ಕರೆದೆ, ಅವಳು ಬರಲಿಲ್ಲ.
ನಾನಿವಾಗ ಶಿರಾದಲ್ಲಿರೋ ಒಂದು ಮಾಲಿಗೆ ಬಂದಿದ್ದೀನಿ. ಆಲ್ಮೋಸ್ಟ್ ನಾನು ಒಂದು ಟೂ ತ್ರೀ ಇಯರ್ಸಿಂದನೂ ಕೂಡ ನಾನು ಈ ಮಾಲ್ಗೆ ಬರ್ತಾ ಇರೋದು. ಏನಕ್ಕೆ ಅಂತ ಅಂದರೆ, ಈ ಕಿರಾಣಿ ಅಂಗಡಿಗಳಲ್ಲಿ ನಾನು ತಗೊತಾ ಇದ್ದೆ. ಅಲ್ಲಿ ಏನಂತಂದರೆ, ಅಲ್ಲಿ ಬರೀ ಉಳ್ಕ ಮತ್ತು ಚೆನ್ನಾಗಿಲ್ದಿರೋ ಮಾಲು, ಹಳೇದನ್ನು ಕೊಡೋದು. ಹೊಸದಿದ್ರೂ ಕೂಡ ನಾವು ಸುಮ್ಮನೆ ಒಳ್ಳೆಯದೇ ಕೊಡ್ತಾರೆ ಬಿಡು, ನಂಬಿಕೆಸ್ತ್ರು ಯಾವಾಗಲೂ ಇಲ್ಲೇ ತಗೊತೀವಲ್ಲ ಅಂತ ಅಂದರೆ, ಅವ್ರೇನು ಮಾಡ್ತಾರೆ, ಕೊಡ್ತಾ ಕೊಡ್ತಾ ಹಳೇವನ್ನು ಕೊಟ್ಬಿಡೋದು, ಚೆನ್ನಾಗಿಲ್ದಿರೋದು ಕೊಡೋದು, ಎಲ್ಲ ಹಾಳಾಗಿರೋದೊಟ್ಟು ಕೊಟ್ಬಿಟ್ಟು ನಾವು ಮನೆಗೆ ಬಂದಮೇಲೆ ನೋಡಿ ಅದಕ್ಕೋಸ್ಕರ ಮತ್ತೆ ತಗೊಂಡು ಅವ್ರು ಅಂಗಡಿಗೆ ಹೋಗಿ ವಾಪಸ್ ಕೊಡೋದು, ಎಲ್ಲ ತಕರಾರುಗಳು ನಡೆಯೋ ಥರ ಅನಿಸೋದು. ಕೆಲವೊಂದು ಸಲ ಕೊಡೋಕ್ಕೆ ಬೇಜಾರಾಗಿನೇ ಹೋಗೋಕ್ಕಾಗ್ದೇ ಸುಮ್ಮನೆ ಆಗ್ಬಿಡ್ತಿದ್ದೆ. ಅದನ್ನು ನೋಡಿಬಿಟ್ಟು ಅದನ್ನು ಕಂಡು ಅನುಭವ ಆಗಿ ನನಗೆ ನಾನು ಸುಮ್ಮನೆ ಮಾಲ್ಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದೆ. ಟೂ ತ್ರೀ ಇಯರ್ಸಿಂದನೂ ಕೂಡ ನಾನು ಮಾಲ್ಗೆ ಬರ್ತಾಯಿದ್ದೀನಿ. ಒಳ್ಳೆ ಪ್ರಾಡಕ್ಟ್ಸ್ಗಳು ಇರ್ತವೆ ಇಲ್ಲಿ. ಯಾವುದೇ ಎಕ್ಸ್ಪೀರಿಯನ್ ಅಂಥದ್ದು ಯಾವುದು ಇಟ್ಟೇ ಇರೋದಿಲ್ಲ ಆಲ್ಮೋಸ್ಟ್ ಇವರು. ಇದು ಚೆನ್ನಾಗಿದೆಯೋ ಇಲ್ಲೋ ಹೆಂಗಂತ ಡೌಟೇ ಬರೋದಿಲ್ಲ. ಆ ಥರ ಚೆನ್ನಾಗೆ ನೀಟಾಗಿ ಎಲ್ಲ ಜೋಡಿಸಿರ್ತಾರೆ. ಎಕ್ಸ್ಪೀರಿ ಅಂಥದ್ದು ಏನೂ ಇಡೋದಿಲ್ಲ. ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ಚೂಸ್ ಮಾಡಿಕೊಂಡು ನಾವು
ಇದೆಷ್ಟು?
ಬೇಳೆ
ತಗೋಬೋದು.
ತೊಗರಿಬೇಳೆ ಅರ್ಧ, ಸಾಸಿವೆ ಒಂದು ಪಟ್ನ, ಜೀರಿಗೆ ಒಂದು ಪಟ್ನ, ಅರಿಶಿನ ಒಂದು ಪಟ್ನ, ಚಿಕ್ಕ ಚಿಕ್ಕ ಐವತ್ತೈವತ್ತದ್ದು ಹಾಕಿ ಸಾಕು.
ಹಾಂ ಎಷ್ಟೆಷ್ಟು ಹಾಕ್ತೀನಿ? ನೂರು ನೂರು ಐವತ್ತು ಐವತ್ತು
ಇನ್ನೂ ಒಂದು ಮಾಲ್ ಇದೆ
ತಿಂಗಳ ತಿಂಗಳ ಬರುತ್ತೆ.
ಜೀರಿಗೆ,
ಶಿರಾದಲ್ಲಿ, ದೊಡ್ಡ ಮಾಲು. ಅಂದರೆ ಈ ಥರ ನಮಗೆ ಎಷ್ಟು ಬೇಕಷ್ಟು ಇಲ್ಲಿ ಏನಿಲ್ಲ, ಹತ್ತು ರೂಪಾಯಿಂದನೂ ಹಿಡಿದು ಸಿಗುತ್ತೆ.
ಅರಿಶಿನ ಒಂದು ಒಂದು ಹತ್ತು ಹದಿನೈದು ರೂಪಾಯಿದು,
ಮತ್ತು ಕಾಲು ಕೆ ಜಿ, ಅರ್ಧ ಕೆ ಜಿ, ನೂರು ಗ್ರಾಮ್, ಇನ್ನೂರು ಗ್ರಾಮ್, ಈ ಇನ್ನೂರೈವತ್ತು ಗ್ರಾಮ್ ಈ ಥರ ಎಲ್ಲನೂ ಸಿಗುತ್ತೆ ಇಲ್ಲಿ ಐಟಮ್ಸ್ ಎಲ್ಲದು.
ಸೋಪಿನ ಪುಡಿ ಒಂದು, ವೀಲು,
ಚಿಕ್ಕ ಚಿಕ್ಕ ಪುಟ್ಟ ಒಂದು ಎರಡು ಮೂರು ಸಾವಿರ, ಮೂರು ನಾಲ್ಕು ಸಾವಿರ, ಐದು ಸಾವಿರದೊಳಗೆ ನಾವು ಇಲ್ಲೆಲ್ಲ ತಗೋಬೋದು.
ಇದೆ ನಾನು
ಆದರೆ ಆ ಮಾ ದೊಡ್ಡ ಮಾಲಲ್ಲಿ ಮಾತ್ರನ ಎಲ್ಲ
ಫೇರ್ ಆ್ಯಂಡ್ ಲವ್ಲಿ ಕೊಡ್ರಿ ಒಂದು. ಇದೇ ಯಾವುದು?
ಫೇರನ್ ಅಲ್ಲೇ ಇದು ರೆಡಿ ಇರುತ್ತೆ,
ದೊಡ್ಡ ಮಟ್ಟದಲ್ಲೇ.
ಹಾಂ, ಎಷ್ಟು ಕೆ ಜಿ ಇದು?
ನೀವು ಕಾಲಿಸ್ಕೊಂಡು ಮಾಡೋದು. ಅರ್ಧ ಕೆ ಜಿ ನೂರ ಎಂಬತ್ತು,
ಎಷ್ಟು ರೂಪಾಯಿ ಅದು? ಓ, ಅದಾದರೆ ಒಂದು ಕೆ ಜಿದು
ಅದು ಐವತ್ತು ರೂಪಾಯಿ
ಕೆ ಜಿದಾ? ಹಾಂ, ಹ್ಞೂ, ಅದಕ್ಕಿಂತ ಇದೇ ಬೆಟರ್.
ಹಾಕ್ಲಾ? ಇದು ಎಲ್ಲ ರೆಡಿ ಇರುತ್ತೆ.
ಹಾಂ, ಮಸಾಲ.
ಹಾಂ, ಮಸಾಲೆ ಇರುತ್ತೆ ಇದರಲ್ಲಿ.
ಹಾಂ,
ನೀವು ಮೊಸರಿಗೆ ಹಾಕೊಂಡು ಕಾಲ್ಸಿ ಇದು ಮಾಡೋದು.
ಅದೇ ಅದೇ. ಸಂತೂರು ಸಗ್
ವೀಲರ್
ನೀವು ನೋಡ್ಬೋದು ಅಲ್ಲಿ ಚಿಕ್ಕ ಚಿಕ್ಕ ಬೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಚಿಕ್ಕ ಚಿಕ್ಕದಾಗಿ ಬಂದಿದ್ದಾವೆ. ಮುಂಚೆಲ್ಲನ ಅಚ್ಚು ಬೆಲ್ಲ ಅಂತ ಬರೋದು, ಇವಾಗ ನೋಡಿದರೆ ಒಳ್ಳೆ ಬಾದಾಮಿ ಇರುತ್ತಲ್ವ, ಬಾದಾಮಿ ಅಂತಾರ ಇದು ಎಂಥದ್ದು ಅಂದರೆ ಬಾರೆಹಣ್ಣು ಬರ್ತಾವಲ್ಲ, ಆ ಗಾತ್ರದಲ್ಲಿ ಬೆಲ್ಲ ಬಂದುಬಿಟ್ಟಿದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ ಬೆಲ್ಲ, ನೋಡೋದಕ್ಕೆ ಚೆನ್ನಾಗಿತ್ತು.
ಪೌಡ್ರ್ ಸೋಪ್ ಹಾಕಿ.
ಏನೋ ತಾತಾರೆ
ಒಳ್ಳೆ ಇದ್ರ ರೇಂಜಿಗಿತ್ತು. ಏನು ಅಂತಂದರೆ ಬಾರೆಹಣ್ಣಿನ ಒಂದು ಗಾತ್ರದ ಸೈಜಲ್ಲಿತ್ತು ಬೆಲ್ಲ. ಮುಂಚೆಲ್ಲ ಅಚ್ಚು ಬೆಲ್ಲ ಅಂತ ಬರೋವು,
ಬಂತ ಕ್ಲೀನಾಗಿ.
ಹ್ಞೂ
ಚೆನ್ನಾಗಿತ್ತು ನೋಡೋದಕ್ಕೆ. ಡೈಲಿ ಬೆಲ್ಲ ಅದೆಲ್ಲ ಯೂಸ್ ಏನು ಮಾಡೋದಿಲ್ಲ, ಅದೇನಾದರೂ ಹಬ್ಬಕ್ಕಷ್ಟೇ ಆರ್ಗ್ಯಾನಿಕ್ ಬೆಲ್ಲ ಅದೆಲ್ಲ ಏನಿಲ್ಲ. ಮಾಮೂಲಿ ನಾವು ಸಕ್ಕರೆದೇ ಕಾಫಿ ಕುಡಿಯೋದು, ಬೆಲ್ಲ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ.
ಅದು ಅಲ್ಲ, ಚಂದ್ರ.
ಏನಾದರೂ ಹಬ್ಬ ಏನಾದರೂ ಇತ್ತು ಅಂದರೆ ಮಾತ್ರ ನಾವು ಬೆಲ್ಲ ತೊಗೊಂಡು ಬರ್ತೀನಿ ಅಷ್ಟೆ. ನೀವು ನೋಡ್ಬೋದು ಬಾದಾಮಿ, ಗೋಡಂಬಿ, ಪಿಸ್ತಾ ಅದೆಲ್ಲದೂ ಕೂಡ ಚಿಕ್ಕ ಮಟ್ಟದಲ್ಲೇ ಕಮ್ಮಿ ಲೆವೆಲ್ ಅಥವಾ ಲೋ ಬಜೆಟ್ ಇರೋರು ಕೂಡ ಇಲ್ಲೆಲ್ಲ ತೊಗೋಬೋದು.
ಇದು ಕಾಲು ಕೆ ಜಿ ಖಾರದ ಪುಡಿ.
ಇನ್ನೊಂದು ಮಾಲ್ ಆದರೆ ಅದು ಕೂಡ ಅದು ಎ ಒನ್ ಫುಲ್ ತುಂಬ ದೊಡ್ಡದು ಚೆನ್ನಾಗಿದೆ. ಬಟ್ ಎಲ್ಲ ಏನಂತಂದರೆ ಅರ್ಧ ಕೆ ಜಿ ಮೇಲೆ ಒಂದು ಕೆ ಜಿ ಆ ಥರ ಸಿಗುತ್ತೆ. ಇಲ್ಲಾಂದರೆ ನೂರು ಗ್ರಾಮ್, ಇನ್ನೂರು ಗ್ರಾಮು, ಇನ್ನೂರೈವತ್ತು ಗ್ರಾಮು ಈ ಥರ ನಾವು ಕಮ್ಮಿ ಬಜೆಟ್ ಇರೋಂಥ ನಮ್ಮಂಥವ್ರು ಕೂಡ ಹೋಗ್ಬಿಟ್ಟು ಇಲ್ಲಿ ಏನು ಬೇಕಾದರೂ ಬಾದಾಮಿ, ಗೋಡಂಬಿ ಇಂಥದ್ದಿಲ್ಲ ಅನ್ನೋ ಥರ ಏನೂ ಇಲ್ಲ, ಪಿಸ್ತಾ ಎಲ್ಲದೂ ಸಿಗುತ್ತೆ ಇಲ್ಲಿ.
ಕಾಲು ಕೆ ಜಿ ಕೊಡಿ, ಸಾಕು. ಇದೆ ಮನೆ.
ನೂರ ತೊಂಬತ್ತೊಂಬತ್ತು.
ಹೌದಾ? ಐನೂರು ರೂಪಾಯಿ ಹೇಳ್ತಿದ್ದೀರಾ. ಆಮೇಲೆ ಅವಲಕ್ಕಿ, ಸಣ್ಣ ಸಣ್ಣ ರವೆ, ಉಪ್ಪು, ಹೆಸರು ಕಾಳು.
ಅವಲಕ್ಕಿ ಆಗಿದೆ. ಉಪ್ಪು ಹಾಕಿಲ್ಲ, ಹೆಸ್ರು ಕಾಳು ಹಾಕಿದ್ದೀನಿ.
ಹೆಸರು ಕಾಳು ಕೊಡಿ. ಹಾಕಿದ್ದೀರಾ? ಇದನ್ನು ಕೊಟ್ಟರೆ ಚೆನ್ನಾಗಿತ್ತೇನಪ್ಪ, ಸುಮ್ಮನೆ ಒಡಕಾಯಿ ಚೆನ್ನಾಗಿರೋದು.
ಇದು ಸಿಪ್ಪೆ ಹೆಸರು ಬೇಳೆ.
ನಾವೇ ಕೂಡ ಈ ಮಾಲಲ್ಲಿ ಏನು ಬೇಕಾದರೂ ತಗೋಬೋದು, ತಗೊಳದೇ ಇರೋಂಥದ್ದೇನಿಲ್ಲ. ನಾವು ಏನಾದರೂ ಎಮರ್ಜೆನ್ಸಿ ಅಂದರೆ ಅವ್ರು ಕೊಡ್ತಾರೆ ಬಂದಷ್ಟೆ.
Hi, welcome back to my channel Sridevi Gowda YouTube channel. ನಾನು ನನ್ನ ಈ ಒಂದು ಈ ತಿಂಗಳಿನ ಗ್ರೋಸರೀಸನ್ನ ಎಷ್ಟು ಯಾವ ಒಂದು ನಾನು ಈ ತಿಂಗಳ ಗ್ರೋಸರೀಸ್ ತಗೊಂಬಂದಿದ್ದೀನಿ, ಎಷ್ಟು ತಂದಿದ್ದೀನಿ, ಎಷ್ಟು ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ನಾನು ನಿಮಗೆ ಅದು ನಾನು ಏನು ತಂದಿದ್ದೀನಿ ಅದನ್ನು ನಾನು ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ನಾನು ಈ ತಿಂಗಳು ಗ್ರೋಸರೀಸ್ ಏನೇನು ತೊಗೊಂಬಂದಿದ್ದೀನಿ, ನಮ್ಮ ಮನೆಗೆ ಏನೇನು ಇರಲಿಲ್ಲ, ಏನೇನು ಖಾಲಿಯಾಗಿತ್ತು, ಏನೇನು ಬೇಕಾಗಿತ್ತು ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಮನೆಯಲ್ಲಿ ನನಗೆ ಮರ ಇರಲಿಲ್ಲ ಕಸ ಬಾಚ ಹಾಕೋದಕ್ಕೆ, ತುಂಬ ಒಂಥರ ಕಸ ಸರಿಯಾಗಿ ಬರ್ತಾ ಇರಲಿಲ್ಲ. ಅದನ್ನು ಅದಕ್ಕೋಸ್ಕರ ಒಂದು ಮರ ತಗೊಂಬಂದಿದ್ದೀನಿ.
ಎಷ್ಟಾಯ್ತು ಅದಕ್ಕೆ?
ಅದು ನಾನು ಕೇಳಿಲ್ಲ, ಬಿಲ್ಲಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಏನು ಬೇಕೋ ಅಷ್ಟು ತಗೊಂಡೆ, ಬಿಲ್ ಮಾತ್ರ ಆಗಿದೆ ಒಂದಷ್ಟು.
ಅವ್ರು ಹಿಂದೆ ಬರೆದಿಲ್ವಾ?
ಹಿಂದೆ ಬರ್ದಿಲ್ಲ, ನೋಡಿಲ್ಲ.
ಬರೋದಿಲ್ವಾ?
ಎಂಬತ್ತೈದು ರೂಪಾಯಿ
ಎಂಬತ್ತೈದಾ ಒಂದಕ್ಕೆ?
M R P M R P ಎಂಬತ್ತೈದು.
ಒಬ್ಬ ಜಾಸ್ತಿ ಆಗಲಿಲ್ವಾ?
ಒಂದು ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿ ಕಸ ನೀಟಾಗಿ ಬರುತ್ತೆ. ಬೇರೆದ್ರಲ್ಲಿ ಹಿಂಗೆ ಕಸ ಹಿಂಗೆ ಎತ್ತರೆ ಕಸನೇ ಬರಲ್ಲ, ಅಡಕೆ ಹೋಗ್ತಾ ಇರುತ್ತೆ. ಇಲ್ಲಿ ಈ ಕಟಿಂಗ್ ಇದೆಯಲ್ವಾ, ಈ ಕಟಿಂಗ್ ಮಾ ಇದು ಚೆನ್ನಾಗಿದೆ.
ಹ್ಞೂ
ಕಸ ಎತ್ತಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ಅದಕ್ಕೋಸ್ಕರ ಎಂಬತ್ತೈದು ರೂಪಾಯಿ ಕೊಟ್ಟರು ಪರವಾಗಿಲ್ಲ ಇದು ತಗೊಂಬಂದೆ.
ಹದಿನೈದು ರೂಪಾಯಿಗೊಮ್ಮೆ ನೂರು ರೂಪಾಯಿ ಆತಲ್ಲ.
ಹ್ಮ್ ಹೌದು. ಮತ್ತೆ ರಾಗಿ ಹಿಟ್ಟಿರ್ಲಿಲ್ಲ, ರಾಗಿ ಹಿಟ್ಟು ತಗೊಂಬಂದೆ. ಎಣ್ಣೆ ಪ್ಯಾಕೆಟ್ ಎರಡು ತಗೊಂಬಂದೆ. ಅದು ಬಟ್ ಒಂದು ಆಲೆ ನಾನು ಅಡುಗೆಗೆ ಯೂಸ್ ಮಾಡ್ಕೊಂಡಿದ್ದೀನಿ, ಒಳಗಿದೆ ಒಂದು. ಮತ್ತೆ ಉಪ್ಪಿನ ಪ್ಯಾಕೆಟ್ ತಗೊಂಬಂದೆ. ಮತ್ತೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಮತ್ತೆ ದೀಪಕ್ಕೆ ಎಣ್ಣೆ, ಕಡಲೆ ಬೀಜ ಇರಲಿಲ್ಲ, ಒಂದು ಕಾಲು ಕೆ ಜಿ ಕಡಲೆ ಬೀಜ, ಮತ್ತೆ ತೊಗ ಅವರೇ ಬೇಳೆ, ಉದ್ದಿನ ಬೇಳೆ, ಪಾತ್ರೆ ತಿಕ್ಕೋದು ಕ್ಲಿಕ್ ಮಾಡಿದ್ಯಾ?
ಹ್ಞೂ
ಮತ್ತೆ ಪುಳಿಯೋಗರೆ ಪಟ್ನ ಈ ಥರದವು ಎರಡೇನೋ ತಗೊಂಬಂದಿದ್ದೀನಿ, ಮನೇಲಿ ಇತ್ತು. ಇದು ಬಿಲ್ಲು,
ಟೋಟಲ್ ಬಿಲ್ ಎಷ್ಟಾಯ್ತು?
ಟೋಟಲ್ ಬಿಲ್ಲು ಲಾಸ್ಟಿಗೆ ಹೇಳ್ತೀನಿ.
ಲಾಸ್ಟಿಗೆ ಹೇಳ್ತೀಯಾ?
ಲಾಸ್ಟಿಗೆ ಇದೆಲ್ಲ ತಗೊಂಡ್ಮೇಲೆ ಲಾಸ್ಟಿಗೆ ಹೇಳ್ತೀನಿ.
ಹ್ಞೂ
ಒಂದು ಅರಿಶಿನ ಪೌಡರು, ಮತ್ತು ಇನ್ನೊಂದು ಪಾತ್ರೋಜದು ಸ್ಟೀಲ್ ನಾರು, ನನ್ನ ಮಗಳಿಗೋಸ್ಕರ ಬೋರ್ನ್ ಬಾರ್ನ್ ಬೋರ್ನ್ ಬಾರ್ನ್ ನನ್ನ ಮಗಳಿಗೋಸ್ಕರ ಚಾಕ್ಲೇಟ್ ಬಿಸ್ಕೆಟ್, ಮತ್ತು ಟೊಮಟೊ ಬಾತ್ ಪೌಡರು ಇವೊಂದು ನಾಲ್ಕು ತೊಗೊಂಡು ಬಂದಿದ್ದೀನಿ. ಪುಳಿಯೋಗರೆ ಪ್ಯಾಕೆಟ್ ಎರಡು, ಜೀರಿಗೆ ಚಿಕ್ಕದು ಒಂದು ತುಪ್ಪ, ಒಂದು ಕೆ ಜಿದು ಗೋಧಿ ಹಿಟ್ಟು, ಹೆಸರುಬೇಳೆ, ಹುಳ್ಳಿಕಾಳು, ತೊಗರಿಬೇಳೆ ಅರ್ಧ ಕೆ ಜಿ, ಸಾಸಿವೆ ಚಿಕ್ಕದೊಂದು ಪ್ಯಾಕೆಟು, ಇದು ಇಡ್ಲಿ ರವೆ ಸಿ, ಇದು ಉಪ್ಪಿಟ್ಟಿನ ರವೆ, ಇದು ಖಾರದ ಪುಡಿ, ಇದು ಟೊಮಟೊ ಬಾತ್ ಪೌಡ್ರ್ ನಾಲ್ಕು ತಂದಿದ್ದೀನಿ. ಇದು ಮಿಸ್ ಆಗಿದೆ, ಆ ಕಡೆ ಸಿಕ್ತು. ಇದು ಟೊಮಟೊ ಬಾತ್ ಪೌಡರ್. ಇದು ಹೆಸರು ಕಾಳು ಅರ್ಧ ಕೆ ಜಿ ಅವಲಕ್ಕಿ, ಎರಡು ಕೆ ಜಿ ಸಕ್ಕರೆ. ಇದು ನಾನು ಬರ್ಕೊಂಡೋಗಿ ಚೀಟಿ
ಬರ್ಕೊಂಡೋದೆ ಆಲ್ಮೋಸ್ಟ್ ಎಲ್ಲ ಸಿಕ್ಕಿದ್ವಾ?
ಎಲ್ಲ ತಗೊಂಬಂದೆ, ಎಲ್ಲ ಸಿಕ್ತು. ಇದು ಸೋಪು, ಸಂತೂರ್ ಸೋಪು.
ಎಷ್ಟಿರ್ತಾವೆ ಬಾಕ್ಸಲ್ಲಿ?
ಬಾಕ್ಸಲ್ಲಿ ಓಪನ್ ಮಾಡಿ ನೋಡಿಲ್ಲ, ಓಪನ್ ಮಾಡಿ ನೋಡಬೇಕು. ನೋಡ್ಲಾ?
ಹ್ಞೂ ಹೇಳು.
ಐದಿದಾವೆ ಸೋಪು ಈ ಬಾಕ್ಸಲ್ಲಿ.
ಹ್ಞೂ
ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಐದಿದಾವೆ.
ಹಾಂ, ಒಂದೊಂದು ಎಷ್ಟು ರೂಪಾಯಿ ಬೀಳುತ್ತೆ?
ಗೊತ್ತಿಲ್ಲ ಒಂದೊಂದು ಎಷ್ಟು ಎಷ್ಟು ರೂಪಾಯಿ ಬೀಳುತ್ತೆ ಗೊತ್ತಿಲ್ಲ. ಮೂವತ್ತು ಸಮಥಿಂಗ್ ಇದೆ, ಮೂವತ್ತು.
ಸ್ವಲ್ಪ ಅಕ್ಕಿ ಇರಲಿಲ್ಲ, ಅಕ್ಕಿ ಸ್ವಲ್ಪ ಅಕ್ಕಿ ತೊಗೊಂಬಂದಿದ್ದೀನಿ. ಸಬೀನಾ ಪೌಡ್ರು ಇಂಥ ನಾಲ್ಕು, ಸಂತೂರು ಅಲ್ಲ ಇದು ಶಶಿ ಸೋಪು ನಾಲ್ಕು, ಶಶಿ ಸೋ ಇದು ಸಬೀನಾ ಸ ಶಶಿ ಸೋಪು ಒಂದು ವೀಲ್ ಶಶಿ ಸೋಪು. ಹ್ಞೂ ಒಂದ್ಸಲ ಕ್ಲಿಪ್ಪಿಂಗ್ ತಗೊಂಡ್ಬಿಡೋದು.
ಎಷ್ಟಾಯ್ತಮ್ಮ ಬಿಲ್ಲು?
ಟೋಟಲ್ ಬಿಲ್ಲು ಎರಡು ಸಾವಿರದ ನೂರ ಅರವತ್ತಾರು ರೂಪಾಯಿ.
ಹ್ಞೂ, ಜಾಸ್ತಿ ಆಯಿತಾ ಐಟ ಇಷ್ಟು ಐಟಮಿಗೆ?
ಎಲ್ಲ ರೇಟು. ಜೀರಿಗೆ ಇಷ್ಟಕ್ಕೆ ಬರೀ ಒಂದು ಹದಿನೈದು ಇಪ್ಪತ್ತು ರೂಪಾಯಿ ಒಳಗೆ ಸಿಗೋದು, ಈಗ ಮೂವತ್ತೆರಡು ರೂಪಾಯಿ ಜೀರಿಗೆ.
ಹ್ಞೂ
ಎಲ್ಲ ರೇಟು. ಏನು ಇಷ್ಟಕ್ಕೆ ಎರಡು ಸಾವಿರ? ನಾನು ಮುಂಚೆ ನಾನು ಈಗ ಒಂದು ಸಾವಿರ ರೂಪಾಯಿಗೂ ತರ್ತಾ, ಐನೂರು ಏಳ್ನೂರು ರೂಪಾಯಿ ತರ್ತಿದ್ದೆ, ಆರುನೂರು ಏಳ್ನೂರು ರೂಪಾಯಿ ಇಷ್ಟೆಲ್ಲ ಬರೋದು.
ಹ್ಞೂ
ಇವಾಗೆಲ್ಲ ಡಬಲ್. ಇಷ್ಟು ಜೀರಿಗೆ ಮೂವತ್ತೆರಡು ರೂಪಾಯಿ, ಆಶ್ಚರ್ಯ ಆಗುತ್ತೆ ಅಪ್ಪ. ಸಾಸಿವೆ ಇದು ಮಾತ್ರ ಹತ್ತು ರೂಪಾಯಿ ಸಾಸಿವೆ.
ಹ್ಞೂ.
ಇಲ್ಲ ರೇಟ್ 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 ಯಪ್ಪ. ಅವಲಕ್ಕಿ ನೋಡೋದು ಎಷ್ಟು ಸಣ್ಣವಿದಾವೆ.
ಹೋದ್ ಸರಿ ದಪ್ಪ ಇದ್ವಲ್ಲ, ಅವು ಇಲ್ಲಿ ತಂದಿದ್ದ ಊರಲ್ಲಿ?
ಎಲ್ಲಿ ಇಲ್ಲ, ಹ್ಞೂ ಇಲ್ಲೆಲ್ಲ ಲೋಕಲ್ ಚೆನ್ನಾಗಿರಲ್ಲ, ಇದು ಚೆನ್ನಾಗಿರುತ್ತೆ.
ಅವು ಚೆನ್ನಾಗಿರ್ಲಿಲ್ಲ, ಈ ಥರ ತೆಳ್ಳಗಿರಬೇಕು.
ಹಾಂ, ಸಣ್ಣಗಿರ್ತವೆ, ತಿನ್ನಕ್ಕೆ ಹಾಂ ಸೆಕ್ಕಿದಾಗ ಚೆನ್ನಾಗಿರ್ತವೆ.
ಇಂಥವು ತಿನ್ಬೋದು, ಒಳ್ಳೆ ಚೆನ್ನಾಗಿರಲಿಲ್ಲ ಅದೇನೋ ಒಂಥರ. ಅನ್ನ ಅನ್ನ ದಪ್ಪ ದಪ್ಪ ಅನ್ನ ತಿಂದಂಗೆ ಆಗೋದು, ಅಗ್ಯೋಕ್ಕೂ ಆಗ್ತಿರಲಿಲ್ಲ, ಹಲ್ಲೆಲ್ಲ ನೋವಾಗೋದು.
ಹಾಂ, ಬರ್ತದಿಲ್ಲ. ಹೌದು, ಎರಡು ಸಾವಿರದ ನೂರ ಅರವತ್ತಾರು ರೂಪಾಯಿ.
ಹ್ಞೂ, ಅದ್ಯಾವ ಬಿಲ್ಲು?
ಇದು ಫಸ್ಟಿಗೆ ಬಿಲ್ ಹಾಕಿದ್ರು, ಮತ್ತೆ ರಾಗಿ ಹಿಟ್ಟು ಏನೋ ತಗೊಂಡೆ, ಆಮೇಲೆ ಮತ್ತೆ ಅದೇ ಆ್ಯಡ್ ಮಾಡಿ ಇನ್ನೊಂದ್ಸಲ ಬಿಲ್ ಕೊಟ್ಟರು.
ಹ್ಞೂ ಹ್ಞೂ.
ಇದೆಲ್ಲ ಒಂದೇ ಬಿಲ್ಲೆ. ಇನ್ನೊಂದೆರಡು ಐಟಮ್ ತಗೊಂಡೆ, ಮತ್ತೆ ಹೊಸ ಬಿಲ್ಗೆ ಹಾಕ್ಕೊಟ್ರು. ನನ್ನ ಈ ಗ್ರೋಸರೀಸ್ ಶಾಪಿಂಗು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.